ಎಲ್ಲ ಚೆನ್ನಾಗಿದ್ದೀರಾ? ಹೇಗಿದ್ದೀರಿ?
ಹೊರಗೆ.
ಚೆನ್ನಾಗಿದ್ದೀರಿ? ನನ್ನ ಧ್ವನಿ ಕೇಳ್ತಾ ಇದೆಯಾ? ಹಾ.
ಹೋಗಿ.
ನೋಡಿ, ಈಗ ನೀವೆಲ್ಲರೂ 1ರಿಂದ 7ನೇ ತರಗತಿ, 8ನೇ ತರಗತಿವರೆಗೂ ತಾವೆಲ್ಲ ಓದ್ತಾ ಇದ್ದೀರಲ್ವಾ?
ರೆಕಾರ್ಡಿಂಗ್ ಮಾಡಿ.
ನಿಮ್ಮ ಅಭ್ಯಾಸ ಹೇಗ್ ಸಾಗಿದೆ ಅಲ್ವಾ? ಪ್ರತಿ ದಿವಸ ನೀವು ಚೆನ್ನಾಗಿ ಅಭ್ಯಾಸ ಮಾಡುವಂತಹ ಒಂದು ಸನ್ನಿವೇಶದಲ್ಲಿ ಯಾವ ರೀತಿಯಲ್ಲಿ ನೀವು ನಿಮ್ಮ ಜೀವನನ ಕಟ್ಕೋಬೇಕು ಅನ್ನುವಂಥದ್ದು ಇದೆಯಲ್ಲ, ಅದು ಈಗ ನಿಮ್ಮ ಶಾಲೆಯ ಒಂದು ಹಂತದಲ್ಲಿ ಚಿಕ್ಕ ಹುಡುಗರಿದ್ದಾಗ ಆಗ ನೀವು ಯಾವ ರೀತಿ ಇರ್ತೀರಾ, ನಿಮ್ಮ ಭವಿಷ್ಯದ ಒಂದು ಜೀವನ ಹಾಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಚಿಕ್ಕವರಿದ್ದಾಗ ನಾವು ಹೇಗಿರ್ತೀವಿ, ಯಾವ ರೀತಿಯಲ್ಲಿ ಶಿಸ್ತಿನಿಂದ ಇರ್ತೀವಿ, ತಂದೆ ತಾಯಿಗಳಿಗೆ ಹೇಗೆ ಗೌರವ ಕೊಡ್ತೀವಿ, ಗುರುಗಳಿಗೆ ಶಿಕ್ಷಕರಿಗೆ ಯಾವ ರೀತಿಯಲ್ಲಿ ಗೌರವ ಕೊಡ್ತೀವಿ, ಮನೆಯಲ್ಲಿ ಅಜ್ಜ ಅಜ್ಜಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಚಿಕ್ಕಪ್ಪ ದೊಡ್ಡಮ್ಮ, ಎಲ್ಲರೂ, ಎಲ್ಲ ಸಂಬಂಧಿಕರು, ನೆರೆಹೊರೆಯವರು, ನಿಮ್ಮ ಅಕ್ಕಪಕ್ಕದ ಮನೆಯಲ್ಲೂ ಇರ್ತಾರೆ, ಅವ್ರ ಜೊತೆ ಹೇಗಿರ್ತೀವಿ ನಾವು ಅನ್ನುವಂಥದ್ದೇನಿದೆ ಅದು ನಮ್ಮ ಜೀವನವನ್ನ ನಿರ್ಧಾರ ಮಾಡುತ್ತೆ. ಮುಂದೆ ಹೇಗಿರ್ತೀವಿ ನಾವು, ಏನ್ ಸಾಧನೆ ಮಾಡ್ತೀವಿ ಅಂತ. ಆದ್ರಿಂದ ನಾವು ಪ್ರತಿ ದಿವಸನೂ ಸಹ ನಾವು ಹೇಗೆ ನಮ್ಮ ಜೀವನವನ್ನ ರೂಪಿಸ್ಕೋಬೇಕು, ಮುಂದೆ ನಮ್ಮ ಜೀವನ ಹೇಗಿರ್ಬೇಕು ಅನ್ನುವಂತಹ ಒಂದು ಕನಸನ್ನ, ಒಂದು ಆಸೆಯನ್ನ, ಒಂದು ಇಚ್ಛೆಯನ್ನ ನಾವುಗಳು ಚಿಕ್ಕ ವಯಸ್ಸಿನಿಂದಲೇ ಮಾಡ್ತಾ ಹೋಗ್ಬೇಕು. ಆದ್ರಿಂದ ಕನಸುಗಳು, ಗುರಿಗಳು ಮತ್ತು ಆಸೆಗಳಿದಾವಲ್ಲ, ಅವುಗಳಿಗೆ ಒಂದು ಚೌಕಟ್ಟನ್ನ ಹಾಕಿದ್ರೆ ನೀವು ಆ ದಿಕ್ಕಿನಲ್ಲಿ ಸಾಗಲಿಕ್ಕೆ ಸಹಾಯ ಆಗತ್ತೆ. ಪ್ರತಿ ದಿವಸ ನಾನು ಯಾವ ರೀತಿಯಲ್ಲಿ ಸ್ಕೂಲ್ಗೆ, ಶಾಲೆಗೆ ಬರ್ತಾ ಇದ್ದೀನಿ, ಯಾವ ರೀತಿಯಲ್ಲಿ ಕಲಿತಾ ಇದ್ದೀನಿ, ಯಾವ ರೀತಿಯಲ್ಲಿ ನನ್ನ ಕೆಲಸ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದೀನಿ, ಮನೆಯಲ್ಲಿ ಅಪ್ಪ ಅಮ್ಮನಿಗೆ ಸಹಾಯ ಮಾಡ್ತಿದ್ದೀನಾ ರಜದಲ್ಲಿ ಅಥವಾ ಸಂಜೆ ವೇಳೆಯಲ್ಲಿ ಸ್ವಲ್ಪ. ಸೊ ಇದೆಲ್ಲ ಏನಿದೆಯಲ್ಲ, ಇದನ್ನ ಆಗಾಗ್ಗೆ ನಾವು ನೆನಪಿಸ್ಕೋಬೇಕು. ಏನ್ ಮಾಡ್ತಾ ಇದ್ದೀನಿ ನಾನು, ನನ್ನ ಕೆಲಸ ಸರಿ ಇದೆಯಾ, ನಾನ್ ಮಾಡೋಂಥ ಚಟುವಟಿಕೆ ಸರಿ ಇದೆಯಾ, ದಿನ ಆಟ ಆಡ್ತೀನಾ, ದಿನ ನಾನು ಓದ್ತೀನಾ, ಅಭ್ಯಾಸ ಮಾಡ್ತೀನಾ, ಹೋಮ್ ವರ್ಕ್ ಮಾಡ್ತೀನಾ, ಟೆಸ್ಟ್ಗಳಿಗೆ ಸರಿಯಾಗಿ ಪ್ರಿಪೇರ್ ಆಗ್ತೀನಾ, ಇದೆಲ್ಲವನ್ನ ನಾವು ಆಗಾಗ್ಗೆ ದಿವಸಕ್ಕೊಮ್ಮೆ ಅಥವಾ 2-3 ದಿವಸಕ್ಕೊಂದ್ಸರಿ ಆಲೋಚನೆ ಮಾಡ್ಬೇಕು. ಸೊ ಅದನ್ನ ಒಂದ್ ಕಡೆ ಬರೆದಿಡ್ಬೇಕು. ನನ್ನ ಕನಸು, ಆಸೆ ಏನು, ನನ್ನ ಗುರಿ ಏನು, ನಾನು ಅದಕ್ಕೆ ತಕ್ಕ ಹಾಗೆ ಇದೀನಾ. ಸೊ ಇದನ್ನ ಮಾಡ್ತಾ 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 ಹೋದ್ರೆ ಪ್ರತಿ ದಿವಸ ನೀವು ಮುಂದೆ ಒಂದು ದೊಡ್ಡ ವ್ಯಕ್ತಿಯಾಗೋದ್ರಲ್ಲಿ ಒಂದು ಒಳ್ಳೆಯ ಸಾಧನೆ, ಒಂದು ಒಳ್ಳೆಯ ಒಂದು ವೃತ್ತಿ, ನಿಮ್ಮ ಗುರಿಗಳನ್ನ, ನಿಮ್ಮ ಕನಸುಗಳನ್ನ ನನಸು ಮಾಡ್ಕೊಳ್ಳಿಕ್ಕೆ ಖಂಡಿತವಾಗ್ಲೂ ಸಾಧ್ಯ ಆಗತ್ತೆ. ಈ ಒಂದು ನಿಟ್ಟಿನಲ್ಲಿ ನೀವು ಇವತ್ತು ನಾನು ನಿಮ್ಮೆಲ್ಲರಿಗೂ ಕೇಳ್ಕೊಳ್ಳೋದೇನು ಅಂದ್ರೆ, ಒಂದು ಹಾಳೆನಲ್ಲಿ ನಿಮ್ಮ ಕನಸು, ಗುರಿ ಏನಿದೆಯಲ್ಲ ಅದನ್ನ ಮತ್ತು ಅದನ್ನ ಸಾಧನೆ ಮಾಡಲಿಕ್ಕೆ ಏನೇನೆಲ್ಲ ಮಾಡಬೇಕು ಅನ್ನೋದನ್ನ ಒಂದು ನಾಲ್ಕೈದು ಪಾಯಿಂಟ್ ಅಲ್ಲಿ ನೀವು ಬರೆದು ನಿಮ್ಮ ಶಿಕ್ಷಕರಿಗೆ ತೋರಿಸಿ, ಅದನ್ನ ಚಿತ್ರ ರೂಪದಲ್ಲಿನೂ ಸಹ ಸ್ವಲ್ಪ ಬರಿಬೋದು. ಚಿತ್ರ ಬರವಣಿಗೆ ಚೆನ್ನಾಗಿರೋಂಥವ್ರು, ಆರ್ಟ್ ಕಲೆ ಇರುವಂಥವ್ರು, ಚಿತ್ರಕಲೆ, ಅದನ್ನು ಜೊತೆಗೆ ಒಂದಷ್ಟು ವಾಕ್ಯಗಳಲ್ಲಿನೂ ಬರೆದು ಶಿಕ್ಷಕರಿಗೆ ತೋರಿಸಿ. ನಿಮ್ಮ ಶಿಕ್ಷಕರು ಅವರ ಒಂದು ಉತ್ಸಾಹ, ನಿಮ್ಮ ಗುರುಗಳ ಉತ್ಸಾಹ ನೋಡಿದ್ರೆ ನನಗೆ ಬಹಳ ಖುಷಿ ಆಯ್ತು. ನೋಡಿ, ನಾನು ಬೆಂಗಳೂರಿಂದ ತಮ್ಮ ಜೊತೆ ಮಾತಾಡ್ತಿದ್ದೀನಿ. ಅವರು ಎಷ್ಟು ನಿಮ್ಮ ಬಗ್ಗೆ ಒಂದು ಆಸೆ ಇದೆ, ನಿಮ್ಮ ಬಗ್ಗೆ ಅವ್ರಿಗೆ ಎಷ್ಟು ಒಂದು ನಿರೀಕ್ಷೆ ಇದೆ, ಎಷ್ಟು ನಂಬಿಕೆ ಇದೆ ಅನ್ನೋದು ಇದ್ರಲ್ಲಿ ಗೊತ್ತಾಗತ್ತೆ. ಅಂತ ಗುರುಗಳನ್ನ ಪಡೆದಿರೋಂಥ ನೀವು ನಿಜಕ್ಕೂ ಅದೃಷ್ಟವಂತರು ಅಂತ ಹೇಳ್ತಾ ನಾನು ನನ್ನ ಎರಡು ಮಾತುಗಳನ್ನ ಆಡ್ತೀನಿ. ಇದಕ್ಕೆ ಯಾರಾದ್ರೂ ಒಬ್ರು ಅಥವಾ ಇಬ್ರು ವಿದ್ಯಾರ್ಥಿಗಳು, ಮಕ್ಕಳು ಏನಾದ್ರೂ ಹೇಳಿ, ನಾನು ಹೇಳಿದ್ದಕ್ಕೆ ಏನಾದ್ರೂ ಒಂದೋ ಎರಡೋ ಮಾತಿನಲ್ಲಿ ಹೇಳಿ.
Lakshmi, come.
Good morning, sir.
Good morning. ಹೇಗಿದ್ದೀರಿ? ನಿಮ್ಮ ಹೆಸರು?